ಗೊಂದಲ ವಿರೋಧದ ಮಧ್ಯೆ ಜಾತಿ ಗಣತಿ ಶುರು. ಆರಂಭದಲ್ಲೇ ಸಿಗದ ಗಣತಿ ಕಿಟ್, ಸರ್ವರ್ ಸಮಸ್ಯೆ. ಬೆಂಗಳೂರಿನಲ್ಲಿ ಇನ್ನೂ 2-3 ದಿನ ಗಣತಿ ವಿಳಂಬ. ಜಾತಿ ಗಣತಿ ಸಮೀಕ್ಷೆ ಭವಿಷ್ಯ ನಾಳೆ ನಿರ್ಧಾರ. ವಿಚಾರಣೆ ನಾಳೆಗೆ ಮುಂದೂಡಿದ ಹೈಕೋರ್ಟ್. ಎಲ್ಲರ ಚಿತ್ತ ಹೈಕೋರ್ಟ್ ಪೀಠದತ್ತ. ವಿರೋಧದ ನಡುವೆ ದಸರಾ ಉದ್ಘಾಟನೆ. ಚಾಮುಂಡಿಗೆ ಬಾನು ಪುಷ್ಪ ನಮನ, ಭಕ್ತಿಯ ನಮಸ್ಕಾರ. ಇತ್ತ ಯದುವೀರ್ ಒಡೆಯರ್ರಿಂದ ಖಾಸಗಿ ದರ್ಬಾರ್. ದೇಶದೆಲ್ಲೆಡೆ ಪರಿಷ್ಕೃತ ಹೊಸ ಜಿಎಸ್ಟಿ ಜಾರಿ. ನಿತ್ಯೋಪಯೋಗಿ ವಸ್ತುಗಳು ಸೇರಿ 375 ವಸ್ತುಗಳು ಅಗ್ಗ. ಮತ್ತಷ್ಟು ಬಾಯಿ ಸುಡಲಿದೆ ತಂಬಾಕು ಉತ್ಪನ್ನಗಳು. ನಾನು ಸತ್ತೇ ಹೋಗ್ಬೇಕಿತ್ತು, ಅಷ್ಟು ತೊಂದರೆ ಆಗಿದೆ. ಸಾಕಷ್ಟು ಕಷ್ಟಗಳನ್ನ ದಾಟಿ ಸಿನಿಮಾ ಮುಗಿಸಿದ್ವಿ. ಕಾಂತಾರ ಚಾಪ್ಟರ್ ಬಗ್ಗೆ ರಿಷಬ್ ಶೆಟ್ಟಿ ಭಾವುಕ ಮಾತು.